ಪ್ರಿಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಮತ್ತೊಂದು ಹೊಸ ಅಪ್ಡೇಟಿಗೆ ಸ್ವಾಗತ. ಸ್ನೇಹಿತರೆ, ಭಾರತ ಸರ್ಕಾರದ PM Vishwakarma ಯೋಜನೆ ನಿಮ್ಮ ಆಯ್ಕೆಗೆ ಅಭಿನಂದನೆಗಳು. ನೀವು ರೂ. 15,000 ಪಡೆಯಬಹುದು. ಭಾರತ ಸರ್ಕಾರದ ನೀವು ಟ್ರೈನಿಂಗ್ ಸೆಂಟರ್ ಹೋಗುವ ಮೊದಲು ಈ ದಾಖಲೆಗಳು ರೆಡಿ ಮಾಡಿಕೊಳ್ಳಿ. ಸ್ನೇಹಿತರೆ, ಇವತ್ತಿನ ಅಪ್ಡೇಟ್ ಏನು ಎಲ್ಲ ಮಾಹಿತಿ ಸಂಪೂರ್ಣವಾಗಿ ನೀಡುತ್ತೇನೆ. ಸ್ನೇಹಿತರೆ, ಇನ್ನು ನಮ್ಮ ಚಾನಲಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದೇ ಥರ ಹೊಸ ಹೊಸ ಅಪ್ಡೇಟ್ಗಳನ್ನು ನಿಮಗೆ ಬರಲಿ ಅಂಥೇಳಿ. ಸ್ನೇಹಿತರೆ, ಒಂದು ವಿನಂತಿ, ಲೈಕ್ ಕೊಡುವ ಮೂಲಕ ನಮ್ಮ ಚಾನಲಿಗೆ ನೀವು ಸಪೋರ್ಟ್ ಮಾಡಿ. ಹೌದು ಸ್ನೇಹಿತರೆ, ಭಾರತ ಸರ್ಕಾರದ PM Vishwakarma ಯೋಜನೆಯಡಿ ನಿಮ್ಮ ಆಯ್ಕೆಗೆ ಅಭಿನಂದನೆಗಳು. ನೀವು ರೂ. 15,000 ವರೆಗಿನ ಟೂಲ್ ಕಿಟ್ ಟೈಲರಿಂಗ್ ಮಷೀನ್ ಅರ್ಹರಾಗಿದ್ದೀರಿ. ಈ ಟೂಲ್ ಕಿಟ್ನ ಗಳಿಕೆಗೆ ನೀವು 5 ದಿನಗಳ ಕೋರ್ಸನ್ನು ಮುಗಿಸಬೇಕಾಗಿದೆ. ಯಶಸ್ವಿಯಾಗಿ ಕೋರ್ಸನ್ನು ಮುಗಿಸಿದ ನಂತರ ನೀವು 1 ರಿಂದ 3 ಲಕ್ಷ ರೂಪಾಯಿವರೆಗಿನ ಸುರಕ್ಷಿತ ಸಾಲಕ್ಕೆ Bank Loan ಅರ್ಹರಾಗಿರುತ್ತೀರಿ. ಕೌಶಲ್ಯ ತರಬೇತಿ ಮತ್ತು ಪ್ರತಿ ದಿನ ರೂ. 500 ಸ್ಟಿಪೆಂಡ್ ನೀಡಲಾಗುತ್ತದೆ. 1 ರಿಂದ 3 ಲಕ್ಷ ರೂಪಾಯಿವರೆಗಿನ ಅಸುರಕ್ಷಿತ ಸಾಲಕ್ಕೆ Bank Loan ಅರ್ಹರಾಗಿರುತ್ತೀರಿ. ಕೌಶಲ್ಯ ತರಬೇತಿ ಮತ್ತು ಪ್ರತಿದಿನ ರೂ. 500 ಸ್ಟಿಪೆಂಡ್ ನೀಡಲಾಗುತ್ತದೆ. ಸ್ನೇಹಿತರೆ, ನೀವು ಟ್ರೈನಿಂಗ್ ಸೆಂಟರ್ ಹೋಗುವ ಮೊದಲು ಈ ದಾಖಲೆಗಳೊಂದಿಗೆ ಭೇಟಿ ನೀಡಬೇಕು. ಫಲಾನುಭವಿಯ Aadhaar card xerox, passport size photo ಮತ್ತು ನಿಮಗೆ ಪೋಸ್ಟಿಗೆ ಬಂದಿರುವಂತಹ PM Vishwakarma certificate ಮತ್ತು ID card ಜೊತೆಗೆ ನಿಮ್ಮ ಟ್ರೈನಿಂಗ್ ಸೆಂಟರ್ ಅಡ್ರೆಸ್ಸಿಗೆ ನೀವು ಭೇಟಿ ನೀಡಬೇಕು. 5ರಿಂದ 6ನೇ ದಿನ ತರಬೇತಿಗೆ ನೀವು ಕಂಪ್ಲೀಟ್ ಮಾಡಿದ ನಂತರ ನಿಮಗೆ ಕೊನೆಯ ದಿನ, ತರಬೇತಿಯ ಕೊನೆಯ ದಿನಾಂಕಕ್ಕೆ ಸ್ನೇಹಿತರೆ, ನಿಮಗೆ 15,000ದ ಇ ವೋಚರ್ಸ್ ಕಿಟ್ಟನ್ನು ಕೊಡಲಾಗುತ್ತದೆ. ಆ ಕಿಟ್ನಲ್ಲಿ ನಿಮಗೆ ನೀವು ನೋಡ್ಬೋದು, ಭಾಳ ಚೆನ್ನಾಗಿ ಮೆಟೀರಿಯಲ್ಸ್ ಇದ್ದಾವೆ. ಸ್ನೇಹಿತರೆ, ಇನ್ನೂವರೆಗೂ ಇನ್ನೂ ಅಪ್ಲಿಕೇಶನ್ ಯಾವ ಸ್ಥಿತಿನಲ್ಲಿ ಇದೆ, ಹೇಗೆ ಚೆಕ್ ಮಾಡೋದು ಎಂದು ಪ್ರತಿಯೊಂದು ವಿಡಿಯೋ ನನ್ನ Imran Raza ಟೆಕ್ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಹಾಕಿರುತ್ತೇನೆ, ನೀವು ನೋಡಬಹುದು. ಸ್ನೇಹಿತರೆ, ನಿಮ್ಮ ಅರ್ಜಿ ಸ್ಥಿತಿ ಮತ್ತು ಎಲ್ಲಿದೆ, ಹೇಗಿದೆ ನೋಡಬೇಕಂದ್ರೆ ಸ್ನೇಹಿತರೆ, ನನಗೆ ಕಮೆಂಟ್ಸ್ ಮಾಡಿ. ನಾನು ನಿಮ್ಮ ಅರ್ಜಿ ಪರಿಶೀಲನೆ ಮಾಡಿ ನಿಮಗೆ ಬೇಕಾದರೆ ತಿಳಿಸುತ್ತೇನೆ. ಸ್ನೇಹಿತರೆ, ಇನ್ನೂವರೆಗೂ ಯಾರ್ಯಾರ ಅರ್ಜಿಗೆ ಈ ರೀತಿ ಮೆಸೇಜ್ ಬಂದಿಲ್ಲ, ಯಾವ ಯಾವ ಫಲಾನುಭವಿಗಳಿಗೆ ಇನ್ನೂ ಪೋಸ್ಟಿಗೆ ಸರ್ಟಿಫಿಕೇಟ್ ಮತ್ತು ID card ಬಂದಿಲ್ಲ ಅಂಥವರು ಏನು ಮಾಡಬೇಕಂದ್ರೆ, ಮೊದಲನೆಯಾಗಿ ನಿಮ್ಮ ಅರ್ಜಿಯ ಸ್ಥಿತಿಯನ್ನು ಹೇಗೆ ಚೆಕ್ ಮಾಡುವುದು ಎಂದು ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋ ನೋಡ್ಕೊಂಡು ನಿಮ್ಮ ಅರ್ಜಿಯ ಸ್ಥಿತಿಯನ್ನು ಮೊದಲನೆಯಾಗಿ ಚೆಕ್ ಮಾಡಿಕೊಳ್ಳಿ. ನೆಕ್ಸ್ಟ್ ಚೆಕ್ ಮಾಡಿದ ನಂತರ ರಿವ್ಯೂ ಅಂಡರ್ ರಿವ್ಯೂ ಗ್ರಾಮ ಪಂಚಾಯತ್ ಅಂತ ಹೇಳಿ ಈ ರೀತಿ ಸ್ಟೇಟಸನ್ನು ತೋರಿಸಿದರೆ ಸ್ನೇಹಿತರೆ, ನಿಮ್ಮ ಗ್ರಾಮ ಪಂಚಾಯತಲ್ಲಿ ಅಪ್ಲಿಕೇಶನ್ ಪೆಂಡಿಂಗ್ ಇದೆ, ಅಲ್ಲಿಂದ ಅಪ್ರೂವಲ್ ಆಗಿಲ್ಲ ಅಂಥೇಳಿ.
ಆಮೇಲೆ ಅದೇ ರೀತಿ ಸ್ನೇಹಿತರೆ, ರಿವ್ಯೂ ಇನ್ DFO ಅಂತ ಬಂದರೆ ಸ್ನೇಹಿತರೆ, DC ಆಫೀಸ್ನಲ್ಲಿ ಪೆಂಡಿಂಗ್ ಇದೆ ಅಂಥೇಳಿ ಅಲ್ಲಿಂದ ಅಪ್ರೂವಲ್ ಆಗೇ ಆಗುತ್ತೆ. ಎಲ್ಲಿಂದ? ಫಸ್ಟ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಂದ ಅರ್ಜಿಯ ಅಪ್ರೂವಲ್ ಆದರೆ ಮುಂದಿನ ಪ್ರೊಸೆಸ್ನಲ್ಲಿಯೂ ಸಹ ನಿಮ್ಮದು ಅರ್ಜಿ ಅಪ್ರೂವಲ್ ಆಗುತ್ತೆ. ಅಪ್ರೂವಲ್ ಆದ ನಂತರ ನಿಮ್ಮ ಮನೆಗೆ PM Vishwakarma certificate ಮತ್ತು ID card ಪೋಸ್ಟಿಗೆ ಬರುತ್ತೆ. ಪೋಸ್ಟಿಗೆ ಬಂದ ನಂತರ ಒಂದು ದಿನ ಆದ ನಂತರ ಸ್ನೇಹಿತರೆ, ನೀವು ನಿಮ್ಮ ಹತ್ತಿರದ CSC ಸೆಂಟರ್ಗಳಿಗೆ ಭೇಟಿ ನೀಡಿ ಟ್ರೈನಿಂಗ್ ಸೆಂಟರ್ ತರಬೇತಿ ಕೇಂದ್ರಕ್ಕೆ ನೀವು ಸ್ಲಾಟನ್ನು ಯಾವ ರೀತಿ ಬುಕ್ ಮಾಡಬೇಕು, ಅಲ್ಲಿ ಹೋದರೆ ನಿಮಗೆ ಸೆಂಟ್ರ್ ಅಡ್ರೆಸ್ಸಿಗೆ ನಿಮಗೆ ಟ್ರೈನಿಂಗ್ ತರಬೇತಿಗೆ ಬುಕ್ ಮಾಡ್ತಾರೆ. ಬುಕ್ ಮಾಡಿದ ನಂತರ ಸ್ನೇಹಿತರೆ, ಒಂದು ವಾರ 10 ದಿನ ಆದ ನಂತರ ಈ ರೀತಿ ಒಂದು ಮೆಸೇಜ್ ಬರುತ್ತೆ. ಭಾರತ ಸರ್ಕಾರದ PM Vishwakarma ಯೋಜನೆ ಅಡಿಯಲ್ಲಿ ನಿಮ್ಮ ಆಯ್ಕೆಗೆ ಅಭಿನಂದನೆಗಳು. ನೀವು ರೂ. 15,000ವರೆಗಿನ ಟೂಲ್ ಕಿಟ್ ಟೈಲರಿಂಗ್ ಮಷೀನ್ ಅರ್ಹರಾಗಿದ್ದೀರಿ. ಈ ಟೂಲ್ ಕಿಟ್ನ ಗಳಿಕೆಗೆ ನೀವು 5 ದಿನಗಳ ಕೋರ್ಸನ್ನು ಮುಗಿಸಬೇಕಾಗಿದೆ. ಯಶಸ್ವಿಯಾಗಿ ಕೋರ್ಸನ್ನು ಮುಗಿಸಿದ ನಂತರ ನೀವು 1 ರಿಂದ 3 ಲಕ್ಷ ರೂಪಾಯಿವರೆಗಿನ ಅಸುರಕ್ಷಿತ ಸಾಲಕ್ಕೆ Bank Loan ಅರ್ಹರಾಗುತ್ತೀರಿ. ಕೌಶಲ್ಯ ತರಬೇತಿ ಮತ್ತು ಪ್ರತಿದಿನ ರೂ. 500 ಸ್ಟಿಪೆಂಡ್ ನೀಡಲಾಗುತ್ತದೆ. ನೀವು ಟ್ರೈನಿಂಗ್ ಸೆಂಟರ್ ಹೋಗುವ ಮೊದಲು ಕೆಳಗಿನ ಈ ದಾಖಲೆಗಳು ರೆಡಿ ಮಾಡಿಕೊಳ್ಳಿ. Aadhaar card xerox, passport size photo, PM Vishwakarma certificate ಮತ್ತು ನಿಮ್ಮ ಟ್ರೈನಿಂಗ್ ಸೆಂಟರ್ನ ಅಡ್ರೆಸ್ ನಿಮಗೆ ಆ ರೀತಿ ಮೆಸೇಜ್ ಬರುತ್ತೆ. ಆಮೇಲೆ ಟ್ರೈನಿಂಗ್ ಕೊಡುವ ಇಬ್ಬರ ಫೋನ್ ನಂಬರು ಸಹ ನಿಮಗೆ ಅಲ್ಲಿ ನೀಡಲಾಗುತ್ತದೆ. ನಿಮಗೆ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಅವರ ಸಹಾಯವಾಣಿ, ಅವರ ಫೋನ್ ನಂಬರ್ ಮೂಲಕ ನೀವು ಅಡ್ರೆಸ್ಸನ್ನು ನೀವು ಈಸಿಯಾಗಿ ಪಡೆದುಕೊಂಡು ನೀವು ತರಬೇತಿಗೆ ಹೋಗಬಹುದು. ಸ್ನೇಹಿತರೆ, ಮತ್ತು ಇನ್ನಿತರಿಗೆ ಏನಾದರೂ ಡೌಟ್ಸ್ ಇರಲಿ, ಪ್ರಾಬ್ಲಮ್ ಇರಲಿ, ನನಗೆ ಕಮೆಂಟ್ಸ್ ಮಾಡಿ, ನಾನು ನಿಮಗೆ ಸೊಲ್ಯೂಷನ್ ನೀಡುತ್ತೀನಿ ಅಂಥೇಳಿ ಭರವಸೆ ಅಂತೂ ಕೊಟ್ಟೆ ಕೊಡ್ತೀನಿ. ಸ್ನೇಹಿತರೆ, ನಿಮಗೋಸ್ಕರ ನಾನು ಸೊಲ್ಯೂಷನನ್ನು ಕೊಡ್ತೀನಿ. ಸ್ನೇಹಿತರೆ, ಇನ್ನು ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅಮೂಲ್ಯವಾದ ಒಂದು ಲೈಕ್ ಕೊಡುವ ಮೂಲಕ ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ. Thanks for watching our channel.